ಹೈಯೆಸ್ಟ್ ಓಟ್ ಬಿದ್ದಿದ್ದು ನಮ್ಮ ಎಣ್ಣೆ ಬಾಟ್ಲಿ ಜೋಡಿಗೆ, ಹಾಗಾಗಿ ಇದೇ ಕಥೆಯನ್ನು ಹಾಕ್ತಾಯಿದ್ದೀನಿ. ಋಷ್ಯಾಂಕನ ಮಾತಿಗೆ ಮಣಿದು ರಾತ್ರಿ 10ರವರೆಗೂ ಕಾದು ಫೈಲ್ ಪಡೆದು ಬಸ್ ಸ್ಟಾಪ್ಗೆ ಬಂದ ಋತ್ವಿಯನ್ನು ಕೆಟ್ಟದಾಗಿ ಕೆಣಕಿದ ಮೂವರಿಗೆ ಚಪ್ಪಲಿ ತೋರಿಸಿ ಕಲ್ಲೆಸೆದ ಋತ್ವಿ ಅಲ್ಲಿಂದ ಹೋಗುವಾಗ ಅವಳೆದುರು ಬರ್ತಾನೆ ಋಷ್. ಮೊದಲೇ ಕೋಪದಲ್ಲಿದ್ದ ಹುಡುಗಿ ಅದೇ ಕೋಪವನ್ನು ಅವನ ಮೇಲೆ ತೀರಿಸುವ ಸಲುವಾಗಿ ಫೈಲ್ನ ಅವನ ಮುಖದ ಮೇಲೆಸೆದು ಅಲ್ಲಿಂದ ಹೋಗುವಾಗ ಅವಳ ಕೈ ಹಿಡಿದು ತಡೆಯುವ ಋಷ್, ಲೇ ಇವಳೇ ನಿಂತ್ಕೋ, ನೀನ್ಯಾಕೆ ಅವ್ರಿಗೆ ಚಪ್ಪಲಿ ತೋರಿಸಿ ಕಲ್ಲು ಹೊಡೆದದ್ದು? ನಾನು ಬರುವ ಜಸ್ಟ್ ಒಂದು ನಿಮಿಷ ಮುಂಚೆ ಹಾಗೆ ಮಾಡಿದ್ಯಲ್ಲ ಯಾಕೆ ಎಂದಾಗ, ಯಾಕ? ಎಲ್ಲವೂ ಆಗಿದ್ದು ನಿನ್ನಿಂದ ಕಣೋ, ಈಗ ನಿನಗೆ ಸಮಾಧಾನ ಆಯಿತಾ? ಅವರು ಮೂರು ಜನ ಒಂದು ನೈಟ್ಗೆ ಬರ್ತೀಯಾ, ಕೈ ತುಂಬ ದುಡ್ಡು ಕೊಡ್ತೀವಿ ಅಂದರು. ಚಪ್ಪಲಿ ತೋರಿಸಿದ್ದಕ್ಕೆ ಇಷ್ಟು ರಾತ್ರಿಯಲ್ಲಿ ಇಲ್ಲಿದ್ದೀಯಾ ಅಂದರೆ ಗಿರಾಕಿಗೆ ಕಾಯ್ತಾ ಇದ್ದೆ ತಾನೇ ಅಂದರು, ಅದಕ್ಕೆ ಕಲ್ಲಲ್ಲಿ ಹೊಡೆದೆ. ಎಲ್ಲ ನಿನ್ನಿಂದ, ಎಲ್ಲವೂ ನಿನ್ನಿಂದ, ಎಲ್ಲಾದರೂ ಹೋಗಿ ಬದುಕಿಕೊಳ್ತೀನಿ, ನನ್ನನ್ನು ಬಿಟ್ಟು ಬಿಡೋ ಎಂದವಳು ಮುಖ ಮುಚ್ಚಿಕೊಂಡು ಬಿಕ್ಕಳಿಸಿ ಅತ್ತರೆ ಫಳಾರೆಂದು ಗಾಜು ಒಡೆದ ಸದ್ದು ಕೇಳಿತ್ತು. ಮುಖದಿಂದ ಕೈ ಸರಿಸಿ ನೋಡಿದ ಹುಡುಗಿಯೇ ಕಂಡಿದ್ದು ತನ್ನೊಂದಿಗೆ ಕೆಟ್ಟದಾಗಿ ಮಾತನಾಡಿದ ವ್ಯಕ್ತಿಯ ಕಾರಿನ ಮುಂಭಾಗದ ಗಾಜನ್ನು ಕೈಯಲ್ಲೇ ಪುಡಿ ಪುಡಿ ಮಾಡಿ ಉಗ್ರ ನರಸಿಂಹನ ಹಾಗೆ ನಿಂತಿರುವ ಋಷ್. ಅವನನ್ನು ನೋಡಿಯೂ ನೋಡದಂತೆ ಮುಂದೆ ಹೆಜ್ಜೆ ಇಡುವ ಋತ್ವಿಯನ್ನು ತಡೆಯುವ ಹಾಗೆ, ನಿಂತ್ಕೊಳ್ಳೆ, ಎಲ್ಲಿಗೆ ಹೋಗ್ತಾ ಇದೀಯಾ ಎಂದು ಗದರಿದವನು ಕಾರಿನೊಳಗಿದ್ದ ವ್ಯಕ್ತಿಗಳನ್ನು ಹೊರಗೆಳೆದು ಹಿಗ್ಗಾಮುಗ್ಗ ಥಳಿಸುತ್ತಾ, ಲೇ ಯಾವಳೆ ಅವಳು, ನಾನು ಇಷ್ಟು ಹೇಳ್ತಾ ಇದ್ರೂ ತಿರುಗಿ ನೋಡದೆ ಹೋಗ್ತಾ ಇರುವವಳು, ವಾಪಸ್ ಬಾರೆ, ಇಲ್ಲಾಂದರೆ ಈಗಲೇ ನನ್ನ 1 ಕೋಟಿ ದುಡ್ಡು ಕೊಡು ಅಷ್ಟೇ ಎನ್ನಲು ತನ್ನ ಹೆಜ್ಜೆ ನಿಲ್ಲಿಸಿದ ಋತ್ವಿ, ಥೂ ಇದ್ಯಾವ ಕರ್ಮ ನನಗೆ, ಇಡೀ ಬೆಂಗಳೂರಿನಲ್ಲಿ ನಾನು ಇವನಿಗೆ ತಗ್ಲಾಕೋಬೇಕಿತ್ತಾ? ಈ ಪೀಡೆಗೆ ಮುಂಬೈನಲ್ಲಿ ಬೇರೆ ವೇಶ್ಯಾಗೃಹವೇ ಇರಲಿಲ್ವಾ? ನನ್ನ ಗ್ರಹಚಾರಕ್ಕೆ ಈ ಹಂದಿನ ಅದ್ಯಾವ ಗಳಿಗೆಯಲ್ಲಿ ನೋಡಿದೆನೋ ಅವತ್ತಿಂದ ಶುರುವಾಯಿತು ನನಗೆ ಈ ನರಕ ಎಂದು ಬೈಯುತ್ತಾ ಹಿಂದೆ ತಿರುಗಲು ಅವಳೊಂದಿಗೆ ಕೆಟ್ಟದಾಗಿ ಮಾತನಾಡಿದ ಮೂವರು ಅವಳ ಕಾಲಿನ ಅಡಿಯಲ್ಲಿ ಬೀಳುತ್ತಾರೆ. ತಪ್ಪಾಯಿತು ಕ್ಷಮಿಸಿ ಅಕ್ಕ ಎನ್ನುತ್ತಾ ತನ್ನ ಕಾಲಿನ ಹತ್ತಿರ ಬಿದ್ದವರನ್ನೊಮ್ಮೆ ಅವರನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿ ಕೋಪ ತುಂಬಿಕೊಂಡು ರಾಕ್ಷಸನ ಹಾಗೆ ನಿಂತಿರುವ ಋಷ್ಣ ಕಡೆಗೊಮ್ಮೆ ನೋಡಿದ ಋತ್ವಿ ಸುಮ್ಮನೆ ನಿಂತಾಗ, ಲೇ ಇವರಿಗೆ ಚಪ್ಪಲಿಲಿ ಹೊಡಿಬೇಕು ಅಂತ ಇದೆಯಲ್ಲ, ಈಗ ಹೊಡಿ, ಅಥವಾ ಕಲ್ಲು ತಂದು ಕೊಡ್ಲಾ, ಇವರ ಮೇಲೆ ಹಾಕ್ತೀಯಾ ಎಂದವನೇ ತೂರಾಡುವ ರೇಂಜಿನಲ್ಲಿದ್ದಾನೆ. ಆಗ ಋತ್ವಿ, ಹೋಗಿ ತಗೊಂಡು ಬಾ ಹಂದಿ, ಇವರಿಗೆ ಚಪ್ಪಲಿಯಲ್ಲಿ ಹೊಡೆದು ನಿನ್ನ ತಲೆ ಮೇಲೆ ಕಲ್ಲು ಹಾಕ್ತೀನಿ ಎಂದು ಗದರಲು, ಯಾಕೆ ನಾನೇನೇ ಮಾಡಿದೆ, ಇವರಿಂದ ನಿನ್ನನ್ನು ಕಾಪಾಡಿದರೆ ನನಗೆ ಜೋರು ಮಾಡ್ತೀಯ ಬಿಳಿ ಹೆಗ್ಣ, ಅದಕ್ಕೆ ನಿನಗೆ ಸಹಾಯ ಮಾಡಲ್ಲ ನಾನು ಎಂದವನು, ಅಲ್ಲಲ್ಲ ಎಂದು ಲೈಟಾಗಿ ತೊದಲಿದ ಋಷ್ ಆ ಮೂವರಿಗೂ ಮತ್ತಷ್ಟು ಚಚ್ಚಿ ದಾಟ್ರೋ ಇಲ್ಲಿಂದ ಎಂದಾಗ ಅವರು ಅವನಿಗೂ ಕೈ ಮುಗಿದು ಓಡುವಾಗ, ಪಾಪ ಈ ಮೂರು ಜನಕ್ಕೂ ಕಣ್ಣು ಸರಿ ಇಲ್ವಾ ಅಂತ ನಿನ್ನ ಥರ ಸ್ಕ್ರ್ಯಾಪ್ ಮೇಲೆ ಕಣ್ಣು ಹಾಕಿದ್ದಾರೆ, ಒಂಚೂರು ಚಂದ ಇಲ್ಲ ನೀನು, ಆದರೂ ತುಂಬಾ ಚಂದ ಇದೆಯಾ ಎನ್ನುತ್ತಾ ಅವಳೆಡೆಗೆ ತಿರುಗುವ ಹೊತ್ತಿಗೆ ಋತ್ವಿ ಆಟೋ ಹತ್ತಾಗಿತ್ತು.
ಅಯ್ಯೋ ಇವಳ ಎಷ್ಟು ಅಹಂಕಾರ ನೋಡು ಈ ಬಿಳಿ ಹೆಗ್ಗಣಕ್ಕೆ. ಲೋಹಿತ್ ಮತ್ತೆ ಆ ದೃಷ್ಟಿ ಕುಂಬಳಕಾಯಿ ಹೇಳಿದ್ದು ಸತ್ಯ. ಇವಳಿಗೆ ನಾನು ಸುಂದರಿ ಅನ್ನೋ ಅಹಂಕಾರ, ಡಿಮ್ಯಾಂಡ್ ಎಲ್ಲನೂ ಹೆಚ್ಚೇ ಇದೆ. ಮಾಡ್ತೀನಿ ಇರು ನಿಂಗೆ ಎನ್ನುತ್ತಾ ಅವಳು ಹೋದ ಆಟೋದ ಹಿಂದೆಯೇ ಹೋದವನು ಆಟೋಗೆ ತನ್ನ ಕಾರನ್ನು ಅಡ್ಡ ನಿಲ್ಲಿಸಿ, ಲೇ ಇವಳೇ ಇಳಿಯ ಕೆಳಗೆ, ನಾನಲ್ಲಿ ನಿನ್ನ ಜೊತೆ ಮಾತಾಡ್ತಾ ಇದ್ರೆ ನೀನಿಲ್ಲಿ ಆಟೋದಲ್ಲಿ ಹಾರ್ತಾ ಇದ್ದೀಯಾ, ಇಳಿಯಲೇ ಕೆಳಗೆ ಎನ್ನುತ್ತಾ ಆಟೋ ಹತ್ತಿರ ಬಂದ ರುಷ್ನ ಕಂಡು ತಲೆ ಮೇಲೆ ಕೈ ಹೊತ್ತುಕೊಂಡ ಋತ್ವಿ, ಯಾಕೆ ಹೀಗೆ ಆಡ್ತಾ ಇದೀಯಾ, ಟೈಮ್ ಆಯಿತು, ನಾನು ಮನೆಗೆ ಹೋಗಬೇಕು ಎಂದು ಸೋತಂತೆ ನುಡಿಯಲು ರುಷ್, ನಾನೇ ಕರ್ಕೊಂಡು ಹೋಗ್ತೀನಿ ಬಾರೆ, ಏನೇ ಜಗಳ ಇದ್ದರೂ ಅದು ನಮ್ಮ ನಮ್ಮಲ್ಲೇ ಇರಬೇಕು, ಹೀಗೆ ಹೊರಗಿನ ಜನ ನೋಡುವಂತೆ ಇರಬಾರ್ದು, ಬಾರೆ ಹೋಗೋಣ ಎಂದು ತನ್ನ ಕೈ ಹಿಡಿದಾಗ ನಾನು ಬರಲ್ಲ ಬಿಡು ಎನ್ನುತ್ತಾಳೆ ಋತ್ವಿ. ನೀನು ಬರಲ್ಲ ಅಂದರೆ ಬಿಡೋರ್ಯಾರು, ನೀನು ಬಾರದೆ ನಾನು ಕಾರು ತೆಗೆಯಲ್ಲ, ಇವರು ಆಟೋನೂ ತೆಗೆಯೋಕ್ಕೆ ಬಿಡಲ್ಲ, ನಮ್ಮಿಂದ ಅವ್ರಿಗೇಕೆ ತೊಂದರೆ, ಸುಮ್ಮನೆ ಬಾರೆ ಎಂದವನು ಇನ್ನೂ ಅವಳ ಕೈಯನ್ನು ಬಿಟ್ಟಿಲ್ಲ. ಮೇಡಮ್ ಇಳೀರಿ, ಟೈಮ್ ಆಯಿತು, ನಾನು ಕೂಡ ಮನೆಗೆ ಹೋಗಬೇಕು. ಮನೆಯಲ್ಲಿ ಹೆಂಡತಿ ಮಕ್ಕಳು ಕಾಯ್ತಾ ಇರ್ತಾರೆ, ಗಂಡ ಹೆಂಡಿರ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ಹಾಗಾಯಿತು ನನ್ನ ಸ್ಥಿತಿ. ನಿಮ್ಮ ಗಂಡ ಕರೆಯುವಾಗ ಸುಮ್ಮನೆ ಹೋಗಿ ಮೇಡಮ್, ಮೊದಲೇ ಕುಡ್ದಿದ್ದಾರೆ ಅನಿಸುತ್ತೆ, ಸುಮ್ಮನೆ ರಂಪ ರಾಮಾಯಣ ಯಾಕೆ ಎಂದ ಆಟೋ ಡ್ರೈವರ್ ಮಾತಿಗೆ ಕಿಸಕ್ಕನೆ ನಕ್ಕ ರುಷ್, ತಗೊಳ್ಳಿ ಬಾಸ್ ನಿಮ್ಮ ದುಡ್ಡು, ಹೋಗಿ ನಿಮ್ಮ ಹೆಂಡತಿ ಮಕ್ಕಳನ್ನು ನೋಡಿ, ಚೇಂಜ್ ವಾಪಸ್ ಕೊಡೋದೇ ಬೇಡ, ನಿಮ್ಮ ಮಕ್ಕಳಿಗೆ ಏನಾದರೂ ಸ್ವೀಟ್ ತಗೊಂಡು ಹೋಗಿ ಎಂದು ಅವರಿಗೆ ದುಡ್ಡು ಕೊಟ್ಟು ಇನ್ನು ಅಲ್ಲೇ ಕೂತ್ಕೊಂಡು ಏನು ಮಾಡ್ತಾ ಇದೀಯಾ ಬಾರೆ ಎಂದು ಅವಳ ಕೈ ಹಿಡಿದು ಎಳೆಯುತ್ತಾನೆ. ಅಣ್ಣ, ನೀವು ತಪ್ಪಾಗಿ ತಿಳಿದುಕೊಂಡ್ರಿ, ಇವನು ನನ್ನ ಗಂಡ ಅಲ್ಲ, ಪ್ಲೀಸ್ ನನ್ನನ್ನು ಮನೆಯ ಹತ್ರ ಕರ್ಕೊಂಡು ಹೋಗಿ ಎಂದ ಋತ್ವಿಗೆ, ಏನು ಮೇಡಮ್ ನೀವು ಸುಳ್ಳು ಹೇಳಿದರೂ ನಂಬೋ ಹಾಗೆ ಇರಬೇಕು, ಈ ಸರ್ ನಿಮ್ಮನ್ನು ಅಷ್ಟು ಅಧಿಕಾರದಿಂದ ಮಾತನಾಡಿಸುತ್ತಾ ಇರುವಾಗ ಗಂಡ ಅಲ್ಲ ಅಂತ ಇದ್ದೀರಾ, ಪ್ಲೀಸ್ ಇಳೀರಿ ಮೇಡಮ್ ಎಂದ ಆಟೋ ಡ್ರೈವರ್ ಕೊನೆಗೂ ಋತ್ವಿಯನ್ನು ಇಳಿಸಿಯೇ ಹೋಗಿದ್ದು. ನಂತರ, ಲೇ ಇವಳೇ, ಇನ್ನೂ ಏನೇ ಯೋಚನೆ ಮಾಡ್ತಾ ಇದೆಯಾ, ಬಾ ಬಾ ಹೋಗೋಣ, ನನಗೆ ಟೈಮ್ ಆಯಿತು, ನನ್ನ ಮಮ್ಮಿ ಕಾಯ್ತಾ ಇರ್ತಾರೆ ಎಂದವನು ಈಗಲೂ ಅವಳ ಕೈ ಹಿಡಿದರೆ ಅವನಿಂದ ತನ್ನ ಕೈ ಬಿಡಿಸಿಕೊಂಡ ಋತ್ವಿ, ನಾನು ನಿನ್ನ ಕಾರಿನಲ್ಲಿ ಬರಲ್ಲ ಎಂದು ಗಡುಸಾಗಿ ನುಡಿಯಲು, ಬರಲ್ವಾ, ಯಾಕೆ ಬರಲ್ಲ, ನನ್ನ ಕಾರಿನ ಸೀಟಿನಲ್ಲಿ ಮುಳ್ಳಿದೆಯಾ ಎಂದು ಕೇಳುತ್ತಾನೆ ರುಷ್. ಕಾರಿನ ಸೀಟಿನಲ್ಲಿ ಮುಳ್ಳಿಲ್ಲ, ಇರೋದು ನಿನ್ನ ನಾಲಿಗೆಯಲ್ಲಿ ಎನ್ನುತ್ತಾಳೆ ಋತ್ವಿ. ನಾಲಿಗೆಯಲ್ಲಿ ಇರೋದು ಮುಳ್ಳಲ್ಲ ಕಣೆ ದಡ್ಡಿ, ಅದನ್ನು ರುಚಿ ಮೊಗ್ಗು ಅಂತಾರೆ, ಈಗ ಮಾತಾಡಿ ಟೈಮ್ ವೇಸ್ಟ್ ಮಾಡಬೇಡ ಬಾ ಎಂದವನು ಮತ್ತೆ ತನ್ನ ಕೈ ಹಿಡಿಯುವ ಮುನ್ನ ಹಿಂದೆ ಸರಿದ ಋತ್ವಿ, ನಾನು ಬಿಚ್ ಅಲ್ವಾ, ನನ್ನಂಥ ಬಿಚ್ಗಳು ನಿನ್ನಂಥ ಸಭ್ಯಸ್ಥನ ಕಾರಿನಲ್ಲಿ ಬರುವುದು ಸರಿಯಲ್ಲ ಎನ್ನುವಾಗ ಅವಳ ದನಿ ದುಃಖದಿಂದ ನಡುಗುತ್ತಿತ್ತು. ಆಗ ಅವಳೆದುರು ನಿಂತು ಹುಬ್ಬು ಬೆಸೆದ ರುಷ್ ತನ್ನ ಶರ್ಟ್ನ ತೋಳನ್ನು ಮಡಚುತ್ತಾ, ಯಾವನೇ ಅವನು ಹಾಗೆ ಹೇಳಿದ್ದು, ಅದ್ಯಾರು ತೋರಿಸು ಬಾರೆ, ಅವನಿಗೆ ಒಂದು ಗತಿ ಕಾಣಿಸಿ ಬಿಡ್ತೀನಿ ಎಂದರೆ, ಯಾವನೋ ಯಾಕೆ ಹೇಳ್ತಾನೆ, ನೀನೇ ತಾನೇ ಹೇಳಿದ್ದು, ಅದು ಕೂಡ ಇದೇ ಕಾರಿನಲ್ಲಿ, ಈಗ ಇದೇ ಬಿಚ್ಚನ್ನ ಯಾಕೆ ಕರೀತಾ ಇದೆಯಾ, ಹೋಗು, ನನ್ನ ಪಾಡು ನಾನು ನೋಡಿಕೊಳ್ತೀನಿ, ಬೇಕು ಅಂತ ಅಷ್ಟು ಹೊತ್ತು ನಿನ್ನ ಆಫೀಸಿನಲ್ಲಿ ಇರುವಂತೆ ಮಾಡಿದ ನಿಂಗೆ ಆ ಮೂರು ಜನ ನನ್ನೊಂದಿಗೆ ಕೆಟ್ಟದಾಗಿ ಮಾತನಾಡುವಾಗ ಖುಷಿಯಾಯಿತು ತಾನೇ ಎಂದ ಋತ್ವಿಯ ಕೆನ್ನೆ ತಿವಿದ ರುಷ್, ಏನೇ ನೀನು, ಆಗ ಏನೋ ಕುಡಿಯದಾಗ ಕೋಪದಲ್ಲಿ ಏನೋ ಹೇಳಿದರೆ ಅದನ್ನೇ ಹಿಡ್ಕೊಂಡು ಹೀಗೆ ಆಡ್ತಾ ಇದೀಯಾ? ನಾನು ಕುಡಿಯದೇ ಇದ್ದಾಗ ಹೇಳುವ ಮಾತನ್ನು ಸೀರಿಯಸ್ ಆಗಿ ತಗೋಬಾರ್ದು ಕಣೆ, ಸುಮ್ಮನೆ ಬಾ ಎನ್ನಲು, ಕುಡಿಯದೇ ಇದ್ದಾಗ ಆಡುವ ಮಾತಿಗೆ ಇವನ ಹತ್ರ ಬೆಲೆ ಇಲ್ವಾ? ಹಾಗಾದರೆ ಈ ಹಂದಿ ಕುಡಿದಾಗ ಮಾತ್ರ ನಾರ್ಮಲ್ಲಾ? ಇದೇನಿದು ಎಲ್ಲದರಲ್ಲೂ ಉಲ್ಟಾ ಕೇಸಾ ಎಂದುಕೊಂಡು ನಿಂತೇ ಇದ್ದ ಹುಡುಗಿಯ ಭುಜ ತಟ್ಟುವ Rush, for your kind information Avya, oh sorry ಋತ್ವಿಯವರೇ, ನಿನ್ನನ್ನು ಒಬ್ಬಳನ್ನೇ ಪಾರ್ಕಿಂಗ್ ಲಾಟ್ನಲ್ಲಿ ಬಿಟ್ಟು ನಾನೇನು ಮನೆಗೆ ಹೋಗಿರಲಿಲ್ಲ, ಅಲ್ಲೇ ಕಾರಲ್ಲಿ ಕೂತ್ಕೊಂಡು ಡ್ರಿಂಕ್ಸ್ ಮಾಡ್ತಾ ಇದ್ದೆ. ನಿನ್ನನ್ನು ಕರೆಯುವ ಹೊತ್ತಿಗೆ ನೀನೇ ಬಸ್ ಸ್ಟಾಪ್ ಹತ್ರ ಬಂದರೆ ಅದರಲ್ಲಿ ನನ್ನ ತಪ್ಪೇನು? ಅವರು ನಿನಗೆ ಹರ್ಟ್ ಮಾಡಿದ್ದಕ್ಕೆ ನಾನು ಅವರಿಗೆ ಹರ್ಟ್ ಮಾಡಿದೆ ತಾನೇ, ಈಗ ಬಾ ಎಂದಾಗ, ಇದೋ ಇದರ ಮಾತುಗಳೋ ಕುಡಿದು ನಿಲ್ಲೋಕೆ ಆಗ್ತಾ ಇಲ್ಲ, ಆದರೂ ಮಾತನ್ನು ಮಾತ್ರ ನಿಲ್ಲಿಸುತ್ತಿಲ್ಲ ಎಂದವಳು ಈಗಲೂ ಹಾಗೆಯೇ ನಿಂತರೆ, ಲೇ ನಿನಗೆ ನಿಜಕ್ಕೂ ಅಹಂಕಾರ ಹೆಚ್ಚೇ ಇದೆ ಕಣೆ, ಸುಮ್ಮನೆ ಬಾ ಅಂದರೆ ಬರಬೇಕು, ಇಷ್ಟು ಹೊತ್ತಲ್ಲಿ ಯಾವ ಬಸ್ಸು ಕ್ಯಾಬು ಏನೂ ಸಿಕ್ಕಲ್ಲ ಎಂದು ಗದರಿದ ರುಷ್ನ ಮಾತಿಗೆ ಮಣಿದು ಅವನ ಕಾರಿನತ್ತ ಹೆಜ್ಜೆ ಹಾಕುವ ಋತ್ವಿಗೆ ತಲೆ ಸುತ್ತಿದಂತಾಗಿ ತಲೆ ಹಿಡಿದು ಹಿಂದಕ್ಕೆ ವಾಲಿದಂತಾದಾಗ ಅವಳನ್ನು ಹಿಡಿದ ರುಷ್, ಏನಾಯ್ತೆ ಹುಡುಗಿ ಎನ್ನಲು ತಲೆ ಸುತ್ತುತ್ತಿದೆ ಎಂದು ಮೃದುವಾಗಿ ಹೇಳುತ್ತಾಳೆ ಋತ್ವಿ. ಆಗ ತನ್ನ ಮೊಟ್ಟೆ ಕಣ್ಣುಗಳನ್ನು ಪಿಳಿ ಪಿಳಿ ಮಾಡುವ ರುಷ್, ತಲೆ ಸುತ್ತಿನ ಜೊತೆ ವಾಂತಿ ಕೂಡ ಇದೆಯಾ? ಹುಳಿ ತಿನ್ನಬೇಕು ಅನಿಸುತ್ತಾ? ಅವನ ಮಾತಿಗೆ ಕೆರಳಿದ ಋತ್ವಿ, ಅದು ಆಗ್ತಾ ಇದೆ, ಇನ್ನು 3 ತಿಂಗಳಿಗೆ 3 ಮಕ್ಕಳನ್ನು ಹೆತ್ತು ಕೊಡ್ತೀನಿ, ಆಟ ಆಡಿಸಿಕೊಂಡು ಅವಕ್ಕೂ ನಿನ್ನ ಹಾಗೆ ಹೆಂಡ ಕುಡಿಯುವುದನ್ನು ಅಭ್ಯಾಸ ಮಾಡಿಸಿಬಿಡು ಎನ್ನುತ್ತಾಳೆ. ಆಗ ಪುಟ್ಟ ಮಕ್ಕಳ ಹಾಗೆ ಬಾಯಿಯ ಮೇಲೆ ಕೈ ಇಟ್ಟು ನಗುವ ರುಷ್ನ ಮುಖಕ್ಕೆ ತಿವಿದ ಋತ್ವಿ, ಬೆಳಗ್ಗೆ 2 ಇಡ್ಲಿ ತಿಂದು ಬಂದವಳು ನಾನು, ಇದುವರೆಗೂ ಏನನ್ನೂ ತಿಂದಿಲ್ಲ, ಅದಕ್ಕೆ ಆಯಾಸ ಆಗ್ತಾ ಇದೆ ಎಂದಾಗ, ಹೌದಾ, ಆದರೂ ನಿಂದೇ ತಪ್ಪು ಕಣೆ, ಕಂಜೂಸ್ ಥರ ಐದೇ ಐದು ಇಡ್ಲಿ ಯಾಕೆ ತಂದೆ, 10 ಇಡ್ಲಿ ತರಬೇಕಿತ್ತು, ಆಗ ನಿಂಗೂ 2 ಇಡ್ಲಿ ಬಾಕಿ ಆಗ್ತಾಯಿತ್ತು, ಹೋಗಲಿ ಬಿಡು ಬಾ ಎಂದವನು ಅವಳನ್ನು ಕಾರಿನಲ್ಲಿ ಕೂರಿಸಿ ಕಾರ್ ಸ್ಟಾರ್ಟ್ ಮಾಡ್ತಾನೆ. ಸ್ವಲ್ಪ ಹೊತ್ತಿನ ಬಳಿಕ, ಇವಳೇ ತಗೊಳ್ಳೆ ತಿನ್ನು ಎನ್ನುತ್ತಾ ಅವಳ ಬಾಕ್ಸ್ನೇ ಅವಳೆಡೆಗೆ ಚಾಚಿದಾಗ, ಈ ಬಾಕ್ಸ್ ನಿನ್ನ ಹತ್ರ ಹೇಗೆ ಬಂತು, ಇದು ಆಫೀಸ್ನಲ್ಲಿ ಇತ್ತಲ್ಲ ಎಂದವಳ ಎದುರು ಅವಳ ಬ್ಯಾಗ್ ಹಿಡಿದು, ಇದೆಲ್ಲ ನನ್ನ ಹತ್ತಿರವೇ ಇದೆ ತಗೋ, ಇನ್ಮೇಲೆ ಆಫೀಸಿನಿಂದ ಆಚೆಗೆ ಬರುವಾಗ ನಿನ್ನ ಬ್ಯಾಗ್ ಸಮೇತ ಹೊರಗೆ ಬಾ ಎನ್ನುತ್ತಾ ಕಾರ್ ಚಲಾಯಿಸುತ್ತಾನೆ ರುಷ್. ಬಾಕ್ಸ್ ತೆರೆದು ನೋಡಿದವಳಿಗೆ ಕಂಡಿದ್ದು ಇಡ್ಲಿ. ಅವಳು ಅದನ್ನು ತಿನ್ನದೆ ಸುಮ್ಮನೆ ಕುಳಿತಾಗ, ತಿನ್ನೇ, ಯಾಕೆ ಸುಮ್ಮನೆ ಇದೆಯಾ, ಹೊಟ್ಟೆ ಹಸಿವಿಗೆ ತಲೆ ಸುತ್ತು ಅಂತ ಹೇಳಿದ್ಯಲ್ಲ ಎನ್ನಲು, ನನಗೆ ಅನ್ನ ಸಾಂಬಾರು ಬೇಕು, ಇಡ್ಲಿ ಬೇಡ, ರಾತ್ರಿ ಹೊತ್ತು ನಾನು ಇಡ್ಲಿ ತಿನ್ನಲ್ಲ ಎನ್ನುತ್ತಾಳೆ ಋತ್ವಿ. ಒಡನೆಯೇ ಕಾರಿಗೆ ಬ್ರೇಕ್ ಹಾಕಿದ ರುಷ್ ಕೋಪದಲ್ಲಿ ಅವಳನ್ನೇ ನೋಡಲು ತಾನೇನು ಕಮ್ಮಿ ಇಲ್ಲ ಎನ್ನುವಂತೆ ಅವಳು ಅವನನ್ನೇ ನೋಡುತ್ತಾಳೆ.
ರಾತ್ರಿ ಹೊತ್ತು ಅನ್ನ ತಿನ್ನಬಾರ್ದು ಕಣೆ ಹುಡುಗಿ, ದಪ್ಪ ಆಗ್ತಾರೆ, ಈಗ ಸುಮ್ಮನೆ ಇಡ್ಲಿ ತಿನ್ನು ಎಂದು ಕಷ್ಟಪಟ್ಟು ಧ್ವನಿಯನ್ನು ತಗ್ಗಿಸಿಯೇ ಹೇಳುತ್ತಾನೆ ರುಷ್. ಆಗಲೂ ಅಡ್ಡಡ್ಡ ತಲೆಯಾಡಿಸಿದ ಋತ್ವಿ, ನಾನು ಮನೆಗೆ ಹೋಗಿ ಊಟ ಮಾಡ್ತೀನಿ, ನೀನೇ ಇದನ್ನು ತಿನ್ನು ಎನ್ನುತ್ತಾ ಅವನೆಡೆಗೆ ಬಾಕ್ಸ್ ಚಾಚಿದಾಗ, ಈಗೇನು ಇಡ್ಲಿ ತಿಂತೀಯಾ ಅಥವಾ 1 ಕೋಟಿ ದುಡ್ಡು ಕೊಡ್ತೀಯಾ ಎಂದು ಬೆದರಿಕೆ ಹಾಕುವ ರುಷ್ನ ಮಾತಿಗೆ ಮುಖ ದಪ್ಪ ಮಾಡಿಕೊಂಡೇ ಇಡ್ಲಿ ಮುರಿದು ಬಾಯಿಗೆ ಇಡುತ್ತಾಳೆ ಋತ್ವಿ. ಆಗ ತುಟಿ ಅಂಚಿನಲ್ಲೇ ನಕ್ಕ ರುಷ್, ಸುಮ್ಮನೆ ನನ್ನನ್ನು ಕೆರಳುವ ಹಾಗೆ ಮಾಡ್ತೀಯಾ ಎನ್ನುತ್ತಾ ಮತ್ತೆ ಕಾರ್ ಸ್ಟಾರ್ಟ್ ಮಾಡ್ತಾನೆ. 2 ಇಡ್ಲಿ ತಿಂದು ಉಳಿದದ್ದು ಹಾಗೇ ಇಟ್ಟ ಹುಡುಗಿಯನ್ನು ನೋಡಿ, ಡಯಟ್ ಮಾಡ್ತಾ ಇದೀಯೇನೇ, ಹೋಗಲಿ ಸುಮ್ಮನೆ ಕೂತಿದೀಯಾ ತಾನೇ, ಉಳಿದದ್ದು ನನಗೆ ತಿನ್ನಿಸು, ನನಗೂ ಹೊಟ್ಟೆ ಹಸಿವು ಎಂದವನಿಗೆ ಸುಡುವ ನೋಟ ಕೊಟ್ಟು ಸುಮ್ಮನಾದ ಋತ್ವಿಗೆ, ಈಗೇನು ತುತ್ತು ಕೊಡ್ತೀಯಾ ಇಲ್ಲ ಎನ್ನುವಾಗ ಅವನ ಮಾತನ್ನು ತಡೆದ ಋತ್ವಿ, ಇಲ್ಲ 1 ಕೋಟಿ ಕೊಡಬೇಕಾ ಎಂದು ಜೋರು ಮಾಡಲು, ಹಾಗಲ್ಲ ಕಣೆ ಇವಳೆ, ನೀನೀಗ ನನಗೆ ಊಟ ಮಾಡಿಸಿದರೆ 1 ಕೋಟಿಯಲ್ಲಿ 1 ಲಕ್ಷ ಲೆಸ್ ಮಾಡ್ತೀನಿ, ಯೋಚನೆ ಮಾಡು ಎನ್ನುತ್ತಾನೆ ರುಷ್. 2 ನಿಮಿಷ ಅವನನ್ನೇ ನೋಡಿದ ಋತ್ವಿ ಅವನೆದುರು ಇಡ್ಲಿಯ ತುಂಡನ್ನು ಹಿಡಿದರೆ ಹುಬ್ಬು ಕುಣಿಸಿ ನಗುತ್ತಾ ಇಡ್ಲಿ ತಿನ್ನುತ್ತಾನೆ ರುಷ್. ಅವಳನ್ನು ಮನೆಯ ಹತ್ತಿರ ಇಳಿಸಿ ಅವಳು ಇಳಿದು ಹೋಗುವಾಗ, ಲೇ ಇವಳೇ ಬಾರೇ ಇಲ್ಲಿ ಎಂದವನ ಬಳಿ ಬಂದ ಋತ್ವಿ, ಮತ್ತೇನು ನಿಂದು ಎಂದಾಗ, ತಗೋ ಇದು ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟು, ಇದು ಕ್ರೀಮ್, ಕಾಲಿಗೆ ಹಚ್ಕೋ ಎಂದಾಗ, ಬೇಡ ಮನೆಯಲ್ಲಿದೆ ಎನ್ನುತ್ತಾಳೆ ಋತ್ವಿ. ಹೋ ನಿವಿ ತಂದು ಇಟ್ಟಿದ್ದಾಳಾ, ಹೋಗಲಿ ಬಿಡು, ಅಕಸ್ಮಾತ್ ಆ ಸ್ವಸ್ತಿಕ್ ಕಾಲ್ ಮಾಡಿದರೆ ಅವನ ಜೊತೆ ಮಾತಾಡಬೇಡ, ನನಗೆ ಹೇಳು, ಯಾಕಂದರೆ ಹುಡುಗಿಯರ ವಿಷಯದಲ್ಲಿ ಅವನು ಸರಿಯಿಲ್ಲ ಎಂದವನನ್ನೇ ನೋಡುತ್ತಾ ಇವನು ಸರಿ ಇದ್ದಾನಾ ಎಂದುಕೊಳ್ಳುವ ಹೊತ್ತಿಗೆ, ನಿನಗೊಂದು ಗುಟ್ಟು ಹೇಳ್ತೀನಿ ಬಾರೇ ಇಲ್ಲಿ ಎಂದವನು ತನ್ನ ಹತ್ತಿರ ಬಂದ ಹುಡುಗಿಯ ಕೆನ್ನೆಗೆ ಮುತ್ತಿಟ್ಟು ಅವಳು ಬಾಯಿ ತೆರೆಯುವ ಮುನ್ನವೇ, ನಮ್ಮ ಕಡೆ ಹೀಗೆ ಸಾರಿ ಕೇಳೋದು ಕಣೇ ಎಂದು ಕಾರ್ ಸ್ಟಾರ್ಟ್ ಮಾಡಿ ಹೋಗೇ ಬಿಡುತ್ತಾನೆ. ಇವನು ಗ್ಯಾರಂಟಿ ಮೆಂಟಲ್ ಮಂಜನೆ. ಕುಡಿದಾಗ ಒಂದು ಥರ, ಕುಡಿಯದೇ ಇದ್ದಾಗ ಮತ್ತೊಂದು ರೀತಿ ರೌಡಿ ರಾಕ್ಷಸನ ಹಾಗೆ ಆಡ್ತಾನೆ. ಆದರೆ ಹೇಗೆ ಇದ್ದರೂ ಮುಟ್ಟಿ ಮುಟ್ಟಿ ಮಾತಾಡಲು ಬರ್ತಾನೆ, ಮತ್ತು ಮುತ್ತು ಕೊಡೋಕ್ಕೆ ಬರ್ತಾನೆ. ಹೇಗಾದರೂ ಇವನಿಂದ ತಪ್ಪಿಸಿಕೊಂಡು ಹೋಗಬೇಕಲ್ಲ. ಅದು ಸರಿ, ಈ ಹಂದಿ ಮುತ್ತು ಕೊಟ್ಟು ಸಾರಿ ಯಾಕೆ ಕೇಳಿದ್ದು ಎಂದು ಯೋಚಿಸುತ್ತಾ ಮನೆಗೆ ಹೋದವಳು ಅಕ್ಕನಿಗೆ ಇವತ್ತು ಸಹ ನೈಟ್ ಡ್ಯೂಟಿನಾ? ಇವಳೇ ಬೇಕು ಅಂತ ನೈಟ್ ಡ್ಯೂಟಿ ಕೇಳ್ತಾ ಇದ್ದಾಳೆ ಕಳ್ಳಿ, ಫರ್ಹಾನ್ ಅಣ್ಣ ಇರ್ತಾರೆ ಅಂತ ಎಂದು ನಗುತ್ತಾ ಹಾಸಿಗೆಗೆ ಮೈ ಚೆಲ್ಲುತ್ತಾಳೆ. ಆದರೆ ಋತ್ವಿ ಎಣಿಸಿದ ಹಾಗೆ ಆಸ್ಪತ್ರೆಯಲ್ಲಿ ಫರ್ಹಾನ್ ಮತ್ತು ನಿವಿಯ ಮಧ್ಯೆ ಅಂತಹ ಬೆಳವಣಿಗೆ ಏನೂ ಆಗಿಲ್ಲ. ಆದರೆ ಸದ್ಯದಲ್ಲೇ ಅವರಿಬ್ಬರ ನಡುವೆ ಸಣ್ಣ ಬದಲಾವಣೆ ಆಗುವುದರಲ್ಲಿದೆ. ಅದನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ನಮ್ಮ ಎಣ್ಣೆ ಮಾಸ್ಟರ್ ನಮ್ಮ ರುಷ್ ಏನು ಮಾಡ್ತಾ ಇದ್ದಾನೆ ನೋಡೋಣ ಬನ್ನಿ. What mummy, ಎಷ್ಟು ದಿನ ಹೇಳೋದು ನಿನಗೆ ನನಗಾಗಿ ಕಾಯಬೇಡ ಅಂತ ಎಂದವನು ಎಂದಿನಂತೆ ತನ್ನ ಕೋಟ್, ಶೂ, ಸಾಕ್ಸ್, ಟೈ ಎಲ್ಲವನ್ನು ಒಂದೊಂದು ಕಡೆಗೆ ಎಸೆದರೆ, ನೀನು ಮದುವೆಯಾಗಿ ನಿನ್ನ ಹೆಂಡತಿ ಬರುವವರೆಗೂ ನಿನ್ನನ್ನು ಹೀಗೆ ಕಾಯೋದು ನನ್ನ ಕೆಲಸ ರುಷ್, ಆಮೇಲೆ ಅವಳೇ ಕಾಯ್ತಾಳೆ ಎನ್ನುತ್ತಾ ಅವನ ಕೋಟ್ ತೆಗೆಯುವ ದಾಮಿನಿಯ ಮಾತಿಗೆ ನಕ್ಕ ರುಷ್, ಅವಳು ಹೀಗೆಲ್ಲ ಕಾಯಲ್ಲ ಬಿಡು ಮಮ್ಮಿ.
ನಿನ್ನನ್ನು ಕಾಯೋಕೆಲ್ಲ ಆಗಲ್ಲ, ಬೇಗ ಮನೆಗೆ ಬಾ ಹಂದಿ ಅಂತ ಜೋರು ಮಾಡ್ತಾಳೆ ಅಷ್ಟೆ ಎಂದು ಮುಂದೆ ಹೋದವನು ಮತ್ತೆ ವಾಪಸ್ ಬಂದು, ನಾನಿವತ್ತು ಹ್ಯಾಪಿಯಾಗಿದ್ದೀನಿ Mister Vaman and his parents, but ಯಾಕೆ ಅಂತ ಗೊತ್ತಿಲ್ಲ ಎನ್ನುತ್ತಾ ತನ್ನ ತಂದೆ ಮತ್ತು ಅಜ್ಜ ಅಜ್ಜಿಯನ್ನು ನೋಡುತ್ತಾ, ಹಾಗಂತ ನನ್ನ ಸಿಗ್ನೇಚರ್ನ ಬಿಡುವುದಕ್ಕೆ ಆಗುತ್ತಾ? ಹಾಗೆ ಬಿಟ್ಟರೆ ನನಗೆ ಅವಮಾನ ಆಗುತ್ತೆ ಎಂದು ಸುತ್ತಲೂ ನೋಡಿ ತನ್ನ ತಂದೆಯ ಕೈಲಿದ್ದ ಹಾಲಿನ ಗ್ಲಾಸ್ನ ಕಿತ್ತು ನೆಲಕ್ಕೆ ಅಪ್ಪಳಿಸಿ ಗುಡ್ ನೈಟ್ ಆಲ್ ಎಂದು ಮೆಟ್ಟಿಲು ಹತ್ತಿ ಹೋಗಲು ಯಾವಾಗಲೂ ಮಗನ ವರ್ತನೆ ಕಂಡು ಬೇಸರ ಮಾಡುತ್ತಿದ್ದ ವಾಮನ್ರ ಮುಖದ ಮೇಲೆ ಇಂದು ನಗು ಮೂಡಿತ್ತು. ಲೇ ಇವಳೆ, ಗುಡ್ ನೈಟ್ ಕಣೆ, ಹೋಗಿ ಮಲಗು, ಕನಸಲ್ಲಿ ಬರುವ ಹಾಗಿಲ್ಲ ಆಯಿತಾ ಎಂದವನು ಕೂಡ ನೆಮ್ಮದಿಯ ನಿದ್ರೆಗೆ ಜಾರುತ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಈ ಕತೆ ನಿಮ್ಮನ್ನು ಎಷ್ಟು ನಗಿಸುತ್ತೋ ಅಷ್ಟೇ ಭಾವುಕರನ್ನಾಗಿ ಮಾಡುತ್ತೆ.